Hi friends, welcome to Senoo Stories. ನಾನಿವತ್ತು ನಿಮಗೆ ಮೊಟ್ಟೆ ಸಾಂಬಾರು ಮಾಡೋದು ಹೇಗೆ ಅಂತ ಹೇಳ್ತೀನಿ. ನಾನು ಮಾಡೋ ಶೈಲಿ, ನಾನು ಮೊದಲಿಗೆ ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿನ ತೊಗೊಂಡಿದ್ದೀನಿ ನಾನು. ಯಾಕಂದರೆ ಒಂದು ನೋಡುವ, ಅಕಸ್ಮಾತ್ ಹೆಚ್ಚು ಕಡಿಮೆ ಆದರೆ ಇರಲಿ ಅಂತ ಒಂದು ಎಕ್ಸ್ಟ್ರಾ ತೊಗೊಂಡಿದ್ದೇನೆ ಅಷ್ಟೇ. ಇಷ್ಟು ದೊಡ್ಡ ಈರುಳ್ಳಿ ಒಂದೇ ಸಾಕಾಗ್ತದೆ. ಮತ್ತು ನಾನು ಕೊತ್ತಂಬರಿ ಸೊಪ್ಪು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ನಾನು ಒಂದಿಷ್ಟು ಇಂಚಷ್ಟು ಶುಂಠಿ ತೊಗೊಂಡಿದ್ದೇನೆ, ಮೂರು ಹಸಿಮೆಣಸಿನ್ಕಾಯಿ, ಎರಡು ಟೊಮೊಟೊ ತೊಗೊಂಡಿದ್ದೇನೆ. ಮೊದಲಿಗೆ ನಾನು ಈರುಳ್ಳಿಯನ್ನು ಕಟ್ ಮಾಡುವ, ಎಲ್ಲ ಸೈಡಿಗೆ ಇಟ್ಕೊಳ್ಳೋಣ. ಒಂದು ಪ್ಯಾಡ್ ಮೇಲೆ ನಾನು ಈರುಳ್ಳಿ ಇಟ್ಟಿದ್ದೇನೆ, ಕಟ್ಟಿಂಗ್ ಪ್ಯಾಡ್ ಮೇಲೆ ನೋಡ್ಬೋದು. ಒಂದು ಈರುಳ್ಳಿ ಸಾಕಾಗ್ತದೆ ಮೊಟ್ಟೆ ಸಾಂಬಾರಿಗೆ. ಹಾಗಾಗಿ ನಾನು ಒಂದು ದೊಡ್ಡ ಈರುಳ್ಳಿನ ತೊಗೊಂಡಿದ್ದೀನಿ. ಚೆನ್ನಾಗಿ ಸಿಪ್ಪೆಲ್ಲ ತೆಕ್ಕೊಳ್ಳಿ. ನಾನು ಆಲ್ರೆಡಿ ಟೊಮೊಟೊ, ಮೆಣಸಿನ್ಕಾಯಿ ಎಲ್ಲ ವಾಶ್ ಮಾಡಿ ಇಟ್ಟಿರೋದ್ರಿಂದ ನೀವು ವಾಶ್ ಮಾಡಿ ಇಟ್ಕೊಂಡ್ರೆ ಒಳ್ಳೆಯದು. ಕೊತ್ತಂಬರಿ ಸೊಪ್ಪು ಎಲ್ಲ ಅದು ಮತ್ತು ವಾಶ್ ಮಾಡಿ ವಾಶ್ ಮಾಡಿ ಹಾಕೋ ಪ್ರಮೇಯ ಇರೋದಿಲ್ಲ. ಈರುಳ್ಳಿ ಅರ್ಧ ಕಟ್ ಮಾಡ್ಕೊಂಡಿದ್ದೇನೆ, ಎಲ್ಲ ಸಿಪ್ಪೆಯನ್ನು ಕ್ಲೀನಾಗಿ ತಗೋತಾ ಇದ್ದೇನೆ. ಸಿಪ್ಪೆ ತಗೊಂಡು ಎಲ್ಲ ದೊಡ್ಡ ದೊಡ್ಡದಾಗಿ ಕಟ್ ಮಾಡಬೇಕು, ಚಿಕ್ಕದಾಗಿ ಕಟ್ ಮಾಡಬೇಕು ಅಂತ ಏನಿಲ್ಲ. ಯಾಕಂದರೆ ಮಿಕ್ಸಿಗೆ ಹಾಕಿ ರುಬ್ಬಲಿಕ್ಕೆ ಅಲ್ವಾ, ಹಾಗಾಗಿ ತೊಂದರೆ ಇಲ್ಲ. ನಾವು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಈರುಳ್ಳಿ ಫಸ್ಟಿಗೆ ಕಟ್ ಮಾಡ್ಕೊತಿದ್ದೀನಿ, ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೀನಿ, ರುಬ್ತೀನಲ್ಲ ಅನ್ನೋ ಕಾರಣಕ್ಕೆ. ನೀವು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು, ಒಗ್ಗರಣೆಗೆಲ್ಲ. ಮತ್ತು ನಾನು ಇನ್ನು ಅರ್ಧ ಈರುಳ್ಳಿಯಿಂದ ಸ್ವಲ್ಪ ಕಟ್ ಮಾಡ್ಕೊತಾ ಇದ್ದೀನಿ, ಕಾಲು ಭಾಗದಷ್ಟು. ಇದನ್ನು ನಾನು ಅದ್ರ ಜೊತೆ ಸೇರಿಸಲಿಕ್ಕೆ ಸ್ವಲ್ಪ ಜಾಸ್ತಿ ಇರಲಿ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೀನಿ. ಅಷ್ಟೊಂದು ಒಗ್ಗರಣೆಗೆ ಬೇಡ ಅಂತ ಸ್ವಲ್ಪ ಸಾಕು ಅಂತ ಇದನ್ನು ಇನ್ನು ಇದಕ್ಕೆ ಕಟ್ ಮಾಡಿ ಹಾಕೋತಾ ಇದ್ದೀನಿ. ನೋಡ್ಬೋದು, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ನಂತರ ಹಸಿಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ. ಅದ್ರದ್ದು ಕಡ್ಡಿ ಮುಂದ್ಗಡೆ ಇರುತ್ತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ, ಅದು ಬೇಡ ತೊಟ್ಟು ಅಂತ. ಅದಾದ ನಂತರ ನಾನು ಶುಂಠಿನ ತೊಗೋತಾ ಇದ್ದೀನಿ. ಶುಂಠಿನ ಚಿಕ್ಕ ಚಿಕ್ಕದಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ತಿದ್ದೀನಿ. ಎಲ್ಲ ಪ್ರತಿಯೊಂದು ನಾನು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿಲ್ಲ ನಾನು, ಹಾಗೆ ಹಾಕ್ತೇನೆ ನಾನು. ನಂತರ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಬೆಳ್ಳುಳ್ಳಿ ನಾನು ಒಂದು ಸ್ವಲ್ಪ ತೊಗೋತೀನಿ, ಒಂದು ಎಂಟತ್ತು ಕಾಳು ಇದ್ದರೆ ಸಾಕು. ಹಾಗಾಗಿ ನಾನು ಒಂದನ್ನು ತೊಗೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ನಾನು ಅದನ್ನು ತಗೊಂಡು ಜಜ್ಜಿ ಅದು ಬಿಡಿಸಿದ್ದೇನೆ. ಸಿಪ್ಪೆ ಬಿಡಿಸ್ಬೇಕು ಅನ್ನೋ ಪ್ರಮೇಯ ಇಲ್ಲ, ಹಾಗೆ ಹಾಕಿದರೆ ಸಾಕು. ಅದು ನಾನು ರುಬ್ಲಿಕ್ಕೆ ಹಾಕ್ತಾ ಇರೋದಲ್ವ, ಹಾಗಾಗಿ ಸಿಪ್ಪೆ ಎಲ್ಲ ಕ್ಲೀನಾಗಿ ತೆಗಿಬೇಕು ಅಂತೇನಿಲ್ಲ. ಮೇಲ್ಗಡೆ ಒಂದು ಲೇಯರ್ ಹೋದರೆ ಸಾಕು ಕ್ಲೀನಾಗಿ. ನಾನು ಎಂಟರಿಂದ ಹತ್ತು ಕಾಳನ್ನು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ಕಾಳನ್ನು. ನೀವು ನೋಡ್ಬೋದು, ಬಿಡಿಸ್ಕೊಂಡೆಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಬಿಡಿಸ್ಕೊತಾ ಇದ್ದೀನಿ ಒಂದೊಂದಾಗಿ. ಇದಾದಮೇಲೆ ನಾನು ಎಲ್ಲ ಬಿಡಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ನೋಡ್ಬೋದು ನೀವು, ನಾನು ಎಂಟರಿಂದ ಹತ್ತು ಕಾಳು ತೊಗೊಂಡಿದ್ದೇನೆ. ಯಾಕಂದರೆ ಬೆಳ್ಳುಳ್ಳಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ರೆಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೋದು, ಬಟ್ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಬೆಳ್ಳುಳ್ಳಿ ತೊಗೊಳ್ಳೋದು ಒಳ್ಳೆಯದು. ನಾನಿವಾಗ ಇದೆಲ್ಲ ಬೆಳ್ಳುಳ್ಳಿ ಕ್ಲೀನ್ ಮಾಡ್ಕೊಂಡಿದ್ದೇನೆ, ಸಿಪ್ಪೆ ಎಲ್ಲ ಸೈಡಿಗೆ ಹಾಕ್ಬಿಟ್ಟು ನಾನು ಒಂದು ಮಣ್ಣಿನ ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ನನಗೆ ತುಂಬ ಇಷ್ಟ ಮಣ್ಣಿನ ಪಾತ್ರೆಯಲ್ಲಿ ಕುಕ್ಕಿಂಗ್ ಮಾಡಲಿಕ್ಕೆ, ಹಾಗಾಗಿ ನಾನು ಇಟ್ಕೊಂಡಿದ್ದೇನೆ. ಇವಾಗ ಸ್ವಲ್ಪ ಆಯಿಲ್ ಹಾಕ್ತೀನಿ ಆ ಬಾಣಲಿಗೆ. ನೀವು ನೋಡ್ಬೋದು, ಒಂದೆರಡು ಮೂರು ಟೇಬಲ್ ಸ್ಪೂನ್ ಹಾಕಿದರೆ ಸಾಕು. ನಂತರ ನಾನು ಹಸಿಮೆಣ್ಸಿನ್ಕಾಯಿ ಫಸ್ಟಿಗೆ ಹಾಕ್ತಿದ್ದೇನೆ, ಎಣ್ಣೆ ಬಿಸಿ ಆಗಿದೆ ಅಂತ. ನೆಕ್ಸ್ಟು ಚಕ್ಕೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದೆರಡು ಮೂರು ಪೀಸು, ಸ್ವಲ್ಪ ಸ್ವಲ್ಪ ಉದ್ದ ಇರೋ ಎರಡು ಮೂರು ಪೀಸ್ನ ತೊಗೊಂಡು ನೀವು ಕಟ್ ಕಟ್ ಮಾಡಿ ಹಾಕಿದರೆ ಆಯಿತು. ನಂತರ ಒಂದು ಎಂಟರಿಂದ ಒಂಬತ್ತು ಲವಂಗ ತೊಗೊಂಡಿದ್ದೇನೆ ನಾನು. ಲವಂಗನ ನಾನು ಅದರಲ್ಲೇ ಹಾಕ್ತೇನೆ. ಅದಾದ ನಂತರ ನಾನು ಶುಂಠಿನ ಹಾಕ್ತೇನೆ. ಶುಂಠಿ ಹಾಕಿ ಸ್ವಲ್ಪ ಫ್ರೈ ಫ್ರೈ ಮಾಡ್ತೇನೆ ನಾನು. ಫ್ರೈ ಮಾಡಿದರೆ ಸ್ವಲ್ಪ ಕ್ಲೀನಾಗಿ ಫ್ರೈ ಆಗ್ತದೆ ಅಂತ ಒಂದೊಂದೇ ಹಾಕಿ ಫ್ರೈ ಮಾಡ್ತಿದ್ದೇನೆ. ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕಿದ್ದೇನೆ, ನೀವು ನೋಡ್ಬೋದು. ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ತಾ ಇದ್ದೇನೆ. ನೆಕ್ಸ್ಟು ನಾನು ಈರುಳ್ಳಿನ ಸೇರಿಸ್ತೇನೆ ಇದಕ್ಕೆ. ಈರುಳ್ಳಿ ಸೇರಿಸಿ ಫ್ರೈ ಮಾಡ್ತೇನೆ. ಫ್ರೈ ಆಗಬೇಕು ಚೆನ್ನಾಗಿ. ಚೆನ್ನಾಗಿ ಅಂದರೆ ಸ್ವಲ್ಪ ಬ್ರೌನ್ ಕಲರಿಗೆ ತಿರುಗಲೇಬೇಕು. ಆವಾಗ ಇದು ನೋಡಿ ಬ್ರೌನ್ ಕ್ಲ ಕಲರ್ ಆಗಿದೆ. ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ದೇನೆ ಇದಕ್ಕೆ. ಎಣ್ಣೆ ಅಂಶ ಏನಿದೆ ಅದೆಲ್ಲ ಕೊತ್ತಂಬರಿ ಸೊಪ್ಪಿಗೆ ಆ್ಯಡ್ ಆಗಿ ಚೆನ್ನಾಗಿ ಅದರಿಂದ ಸ್ವಲ್ಪ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತ ನಾನಿವಾಗ ಎಲ್ಲ ಜಾರಿಗೆ ಸರ್ವ್ ಮಾಡ್ಕೊತಾ ಇದ್ದೆ. ಸ್ವಲ್ಪ ತಣ್ಣಗೆ ಆಗಲಿಕ್ಕೆ ಇಡ್ತೇನೆ ಜಾರಲ್ಲೇ, ಯಾಕಂದರೆ ತುಂಬ ಬಿಸಿ ಇರುವಾಗ ರುಬ್ಲಿಕ್ಕೆ ಆಗೋದಿಲ್ಲಲ್ಲ, ಹಾಗಾಗಿ ನಾನು ಜಾರಿಗೆ ಇಡ್ತೇನೆ. ಮತ್ತು ಆ ಜಾರಿಗೆ ನಾನು ಎರಡು ಸ್ಪೂನು ಎರಡರಿಂದ ಎರಡೂವರೆ ಸ್ಪೂನು ನಾನು ಖಾರ ಪುಡಿ ಹಾಕ್ತಿದ್ದೇನೆ. ನೀವು ಮಸಾಲೆ ಪುಡಿ, ನಂದು ಖಾರ ಪುಡಿ, ನೀವು ಯಾವುದು ಬೇಕಾದರೂ ಹಾಕ್ಬೋದು. ಮಸಾಲೆ ಪುಡಿನಾದರೂ ಹಾಕ್ಬೋದು, ನಾರ್ಮಲ್ ಖಾರ ಪುಡಿ ಆದರೂ ಹಾಕ್ಬೋದು. ನೆಕ್ಸ್ಟ್ ನಾನು ಧನಿಯಾ ಪುಡಿ ತೊಗೊಂಡು ಹಾಕ್ತಿದ್ದೇನೆ ಪ್ಯಾಕೆಟು, ನೋಡ್ಬೋದು ನೀವು. ನೆಕ್ಸ್ಟ್ ನಾನು ಒಂದು ಸ್ವಲ್ಪ ಅರಿಶಿನ ಹಾಕ್ತಿದ್ದೇನೆ. ಒಂದು ಟೊಮೊಟೊ ಕಟ್ ಮಾಡ್ಕೊತಿದ್ದೇನೆ ನಾನು. ಇದು ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊತಾ ಇದ್ದೇನೆ ಜಾರಿಗೆ ಹಾಕ್ಲಿಕ್ಕೋಸ್ಕರ. ಹಾಗಾಗಿ ದೊಡ್ಡ ದೊಡ್ಡದಾಗಿ ಕಟ್ ಮಾಡ್ಕೊಂಡು ಜಾರಿಗೆ ಹಾಕ್ತಿದ್ದೇನೆ. ಇದೆಲ್ಲದು ನಾನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಟು ಆಮೇಲೆ ರುಬ್ತೇನೆ. ಯಾಕಂದರೆ ಈ ತುಂಬ ಬಿಸಿ ಆಗಿರುವಾಗ ರುಬ್ಬಾರ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಒಂದು ಚಿಕ್ಕ ಹುಣಸೆಹಣ್ಣಿನ ಹುಣಸೆಹಣ್ಣನ್ನು ನಾನು ಆ್ಯಡ್ ಮಾಡ್ತಿದ್ದೇನೆ. ಸೊ ಒಂದು ರುಚಿಗೆ ಅಷ್ಟೇ, ಮತ್ತೆ ಎಂತ ಇಲ್ಲ ಅದರಲ್ಲಿ. ನೆಕ್ಸ್ಟು ನಾನು ಅದು ತಣ್ಣಗಾಗಲಿ ಅಂತ ಸೈಡಿಗಿಟ್ಟು ನಾನು ಅನ್ನಕ್ಕೆ ಇಡೋಣ ಅಂತ ಅನ್ನಕ್ಕೆ ತೊಗೊಂಡಿದ್ದೇನೆ. ನಾನು ಮಣ್ಣಿನ ಗ್ಲಾಸಲ್ಲೇ ನಾನು ಒಂದು ಮುಕ್ಕಾಲು ಗ್ಲಾಸಿನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಇದನ್ನು ವಾಶ್ ಮಾಡಿ ನಾನು ತೋರಿಸ್ತೀನಿ ನಿಮಗೆ. ನಾನು ವಾಶ್ ಮಾಡಿ ಆಗಿದೆ ಆಲ್ರೆಡಿ. ನೆಕ್ಸ್ಟ್ ಒಂದು ಸ್ವಲ್ಪ ಉಪ್ಪು ಹಾಕ್ತೇನೆ. ಉಪ್ಪು ಹಾಕಿ ಆ ಗ್ಲಾಸಿಗೆ ಎಷ್ಟು ನೀರು ಬೇಕು ನಾನು ಅಷ್ಟು ನೀರನ್ನು ಆ್ಯಡ್ ಮಾಡ್ತಿದ್ದೀನಿ. ಅಕ್ಕಿ ಎಷ್ಟು ಗ್ಲಾಸ್ ತೊಗೊಂಡು ಅದಕ್ಕೆ ಅದಕ್ಕೆ ಡಬ್ಬಲ್ ನಾನು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಉಪ್ಪು ಒಂದೇ ಕಡೆ ಇರಬಾರ್ದಲ್ವ, ಅದಕ್ಕೋಸ್ಕರ ಅನ್ನಕ್ಕೆ ಇಟ್ಬಿಡ್ತೀನಿ ನಾನು ಒಂದು ಸೈಡಲ್ಲಿ. ಇದು ಒಂದು ಸೈಡಲ್ಲಿ ಆಗಲಿ ಅಂತ. ಆಮೇಲೆ ನೋಡ್ಬೋದು ನೀವು, ಸ್ವಲ್ಪ ನೀರು ಹಾಕಿ ನಾನು ತಣ್ಣಗಾಗಿದೆ ರುಬ್ಬಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ.
ಯಾಕಂದರೆ ತ ಬಿಸಿ ಇರುವಾಗ ರುಬ್ಬಿದರೆ ತುಂಬ ಹೀಟಾಗಿಬಿಡುತ್ತೆ ಜಾರೆಲ್ಲ. ಹಾಗಾಗಿ ನಾನು ತಣ್ಣಗೆ ಮಾಡ್ಕೊಂಡು ನಾನು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿದ್ದೇನೆ. ನೋಡ್ಬೋದು ನೀವು, ಇನ್ನೂ ಸ್ವಲ್ಪ ನೀರು ಹಾಕ್ತಿದ್ದೀನಿ ಗಟ್ಟಿಯಾಗಿರೋದ್ರಿಂದ. ರುಬ್ಬಿ ಆಗಿದೆ ನಂದು. ನೋಡ್ಬೋದು ನೀವು, ಇಷ್ಟು ನೈಸಾಗಿ ರುಬ್ಬಬೇಕು. ಇದು ಒಂದು ಮೆಥಡು. ನಿಮಗೆ ಮತ್ತೊಂದು ಸ್ವಲ್ಪ ನಾನು ತೋರಿಸ್ತೇನೆ ಆಮೇಲೆ ಹೇಗೆ ಇನ್ನೊಂದು ಏನು ಆ್ಯಡ್ ಮಾಡಲಿಕ್ಕಾಗ್ತದೆ ಅಂತ. ಇವಾಗ ಚಿಕ್ಕ ಚಿಕ್ಕದಾಗಿ ನಾನು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೇನೆ ಒಗ್ಗರಣೆಗೋಸ್ಕರ. ನೋಡ್ಬೋದು ನೀವು, ಯಾಕಂದರೆ ದೊಡ್ಡ ಈರುಳ್ಳಿ ಆದ್ದರಿಂದ ಇದು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ರೇ ಸಾಕು ಅನ್ನಿಸ್ತು ನನಗೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ, ನೀವು ಚಿಕ್ಕ ಈರುಳ್ಳಿ ತೊಗೊಂಡ್ರೆ ಸಾ ಹಾಗೆ ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಸಾಕು. ಇನ್ನೊಂದು ಟೊಮೊಟೊ ತೊಗೋತಿದ್ದೇನೆ ನಾನು. ಇದನ್ನು ಸಹ ಒಗ್ಗರಣೆಗೆ ನಾನು ತೊಗೋತಾ ಇರೋದು. ಇದನ್ನಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ ನಾನು. ಯಾಕಂದರೆ ಒಗ್ಗರಣೆ ಕೊಡುವಾಗ ಚಿಕ್ಕ ಚಿಕ್ಕದಾಗಿದ್ರೇ ಟೇಸ್ಟು ಅಂತ ಹೇಳಿ ನಾನು ಚಿಕ್ಕ ಚಿಕ್ಕದಾಗಿ ತೊಗೊಂಡಿದ್ದೇನೆ, ಕಟ್ ಮಾಡ್ಕೋತಿದ್ದೇನೆ. ನೀವು ನೋಡ್ತಿರ್ಬೋದು. ಇದಾದ ನಂತರ ನಾನು ಕಟ್ ಮಾಡ್ಕೊಂಡ ನಂತರ ಬಾಣಲಿಗೆ ನಾನು ಎಣ್ಣೆ ಹಾಕ್ತೇನೆ. ಬಾಣಲಿಗೆ ಇವಾಗ ನಾನು ಗ್ಯಾಸ್ ಆನ್ ಮಾಡಿದ್ದೇನೆ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತಿದ್ದೇನೆ. ಇನ್ನು ಒಗ್ಗರಣೆಗೆ ಸ್ಟಾರ್ಟ್ ಮಾಡಲಿಕ್ಕೋಸ್ಕರ ಎಣ್ಣೆ ಹಾಕಿದ್ದೇನೆ. ಇವಾಗ ನಾನು ಈರುಳ್ಳಿ ಹಾಕ್ತೇನೆ ಅದಕ್ಕೆ. ಈರುಳ್ಳಿ ಹಾಕಿ ಫ್ರೈ ಮಾಡ್ತೇನೆ ನಾನು. ಸ್ವಲ್ಪ ಫ್ರೈ ಆಗಲಿಬೇಕು, ಚೆನ್ನಾಗಿ ಇದು ಫ್ರೈ ಆಗಬೇಕು. ಒಗ್ಗರಣೆಗೆ ಆಗಿರೋದ್ರಿಂದ ಸ್ವಲ್ಪ ಫ್ರೈ ಆಗ್ತಾ ಬರ್ತಾ ಇದೆ, ನೀವು ನೋಡ್ಬೋದು. ಸ್ವಲ್ಪ ಇನ್ನೂ ಸ್ವಲ್ಪ ಫ್ರೈ ಆಗಲಿ. ಈಗ ಫ್ರೈ ಆಗಿದೆ, ನಾನು ನೋಡ್ಬೋದು ನೀವು. ನಾನು ಇದಕ್ಕೆ ಟೊಮೊಟೊ ಆ್ಯಡ್ ಮಾಡ್ತೇನೆ. ಅನ್ನ ಒಂದು ವಿಷಲ್ ಆಗಿದೆ, ನೀವು ನೋಡ್ಬೋದು. ನಾನು ಎರಡು ವಿಷಲ್, ಒಂದು ವಿಷಲ್ಗೆ ಸಾಕು, ಬಟ್ ನಾನು ಒಂದು ಸ್ವಲ್ಪ ಅನ್ನ ಬೇಯಲಿ ಅಂತ ಹೇಳಿ ಇನ್ನೊಂದು ವಿಷಲ್ನ ನಾನು ಕೂಗಿಸ್ತೇನೆ. ಇವಾಗ ಟೊಮೊಟೊ ಬೇಯ್ತಾ ಇರಲಿ. ನೀವು ನೋಡ್ಬೋದು, ನಾನು ಎರಡೂ ಕಡೆಯಲ್ಲೂ ಒಂದು ಅನ್ನಕ್ಕೆ ಒಂದು ಸಾಂಬಾರಿಗೆ ಎರಡೂ ಆಗೋಗ್ತದೆ ಅಂತ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಅನ್ನ ಇವಾಗ ವಿಷಲ್ ಎರಡನೇ ವಿಷಲ್ ಕೂಗಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಆಫ್ ಮಾಡಿ ಅನ್ನ ಮು ಕೆಲಸ ಮುಗೀತು. ಈಗ ನಾನು ಇಲ್ಲಿ ಒಗ್ಗರಣೆ ಟೊಮೊಟೊ ಬೇಯಲಿಕ್ಕೆ ಬಂದಿದೆ ನೋಡಿ. ನಾನು ರುಬ್ಬಿದ ಮಸಾಲೆಯನ್ನು ಆ್ಯಡ್ ಮಾಡ್ತಿದ್ದೇನೆ ಫುಲ್ಲು. ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀವು ಮಾಡ್ಕೊಳ್ಳಿ. ನನಗೆ ಗಟ್ಟಿ ತುಂಬ ಗಟ್ಟಿ ಇಷ್ಟ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ. ಅದೇ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿ ನಾನು ಇದಕ್ಕೆ ಮತ್ತೆ ಹಾಕ್ತಿದ್ದೇನೆ. ನೋಡ್ಬೋದು ನೀವು, ನನಗೆ ಮತ್ತೆ ಗಟ್ಟಿ ಅಂತ ಅನ್ನಿಸ್ತು, ಯಾಕಂದರೆ ಕುದಿಯುವಾಗ ಇನ್ನೂ ಗಟ್ಟಿ ಆಗೋಗ್ತದೆ. ಹಾಗಾಗಿ ಸ್ವಲ್ಪ ನೀರನ್ನು ನಾನು ಮತ್ತೆ ಮಿಕ್ಸ್ ಮಾಡ್ಕೊತೀನಿ.
ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ ಟೇಸ್ಟಿಗೆ, ಯಾಕಂದರೆ ಮತ್ತೆ ಉಪ್ಪು ಹಾಕಲಿಕ್ಕೆ ನನಗೆ ಮರೆತು ಹೋಗ್ಬಿಡುತ್ತೆ ಅಂತೇಳಿ ನಾನು ಸ್ವಲ್ಪ ಉಪ್ಪನ್ನು ಜ ಹಾಕಿದ್ದೀನಿ. ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೋದು. ನಾನು ಹಾಕಿದ್ದೀನಿ ಉಪ್ಪು. ಇವಾಗ ನೋಡ್ಬೋದು ನೀವು, ಮತ್ತೆ ನಾನು ನೀರು ಆ್ಯಡ್ ಮಾಡಿದ್ದೇನೆ. ನನಗೆ ಅಷ್ಟೊಂದು ಗಟ್ಟಿ ಬೇಡ ಅಂತೇಳಿ. ನಿಮಗೆ ಗಟ್ಟಿ ಇಷ್ಟಪಡೋರು ನೀವು ಗಟ್ಟಿ ಮಾಡ್ಕೋಬೋದು. ಈಗ ಮುಚ್ಚಿ ಕುದಿಲಿಕ್ಕೆ ಬಿಟ್ಟಿದ್ದೇನೆ ನಾನು. ಇನ್ನೊಂದು ಸೈಡು ನಾನು ಕೊತ್ತಂಬರಿ ಸೊಪ್ಪನ್ನ ನಾನು ಕಟ್ ಮಾಡ್ಕೋತಿದ್ದೀನಿ ಚಿಕ್ಕ ಚಿಕ್ಕದಾಗಿ, ಯಾಕಂದರೆ ಅದು ಸ್ವಲ್ಪ ಡೆಕೋರೇಷನ್ಸಿಗೆ ಮತ್ತು ನಾನು ಸಾಂಬಾರಿಗೆ ಹಾಕ್ತೇನೆ ನಾನು. ಅದಕ್ಕೋಸ್ಕರ ನಾನು ಮೊದಲೇ ಕಟ್ ಮಾಡಿ ಇಟ್ಕೊಳ್ಳೋಣ ಅಂತ ಇಟ್ಕೋತಾ ಇದ್ದೇನೆ. ನೋಡಿ ನೀವು ಎಲ್ಲ ಮುಗ್ದೋಗಿದೆ. ಇವಾಗ ನಾನು ಹೇಳ್ತೀನಿ, ಇದು ತೆಂಗಿನಕಾಯಿ ಪುಡಿ. ಇದು ರೆಡಿಯಾಗಿ ಸೂಪರ್ ಮಾರ್ಕೆಟ್ಗಳಲ್ಲೆಲ್ಲ ಸಿಗುತ್ತೆ. ತೆಂಗಿನಕಾಯಿ ರುಬ್ಬಲಿಕ್ಕೆ ನಿಮಗೆ ಟೈಮ್ ಇಲ್ಲ ಅನ್ನೋರು ಈ ರೆಡಿ ಇದನ್ನ ಮಾಡ್ಕೋಬೋದು. ಇದು ಆಪ್ಷನಲ್ಲ, ನಿಮಗೆ ಹೀಗೆ ಬೇಕಾದರೂ ನ್ಯಾಚುರಲ್ ಆಗಿ ಮಾಡ್ಕೋಬೋದು. ಇಲ್ಲ ನನಗೆ ತೆಂಗಿನಕಾಯಿ ಇಷ್ಟ ಅನ್ನೋರು ತೆಂಗಿನಕಾಯಿ ಪೇಸ್ಟನ್ನು ಹಾಕ್ಬೋದು, ಅದ್ರ ಜೊತೆನೇ ರುಬ್ಬಿ ಹಾಕ್ಬೋದು, ಇಲ್ಲ ಸಪ್ರೇಟಾಗಿ ರುಬ್ಬಿ ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಲಾಸ್ಟಿಗೆ ರುಬ್ಬಿ ನಾನು ಹಾಕಿ ತೋರಿಸ್ತಾ ಇರೋದು, ಯಾಕಂದರೆ ನನಗೆ ತೆಂಗಿನಕಾಯಿ ತುಂಬ ಇಷ್ಟ. ಹಾಗಾಗಿ ನಿಮಗೆ ಆಪ್ಷನಲ್ಲ, ನೀವು ಯೂಸ್ ಹಾಗೆ ಆದರೂ ಮಾಡ್ಕೊಳ್ಳಿ, ಹೀಗೆ ಆದರೂ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ ಒಟ್ಟಿನಲ್ಲಿ. ನನಗೆ ಇವಾಗ ನೋಡ್ತಿರ್ಬೋದು ನೀವು, ಕುದೀತಾ ಬಂದಿದೆ. ನಾನಿನ್ನು ಮೊಟ್ಟೆ ಆ್ಯಡ್ ಮಾಡ್ತೇನೆ ಇದಕ್ಕೆ. ಬೇಯಿಸಿ ಹಾಕಿ ಮೊಟ್ಟೆ ಬೇಯಿಸಿ ತಿನ್ನೋರಿಗೆ ಇದು ಚ ಇನ್ನೂ ಚೆನ್ನಾಗಿರುತ್ತೆ. ಮತ್ತು ಒಡೆದು ಹಾಕಿದರೆ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ನಾನು ಇಲ್ಲಿ ಒಡೆದು ಹಾಕ್ತಾಯಿದ್ದೀನಿ ಮೊಟ್ಟೆನ, ಯಾಕಂದರೆ ಮೊಟ್ಟೆ ಒಡೆದು ಹಾಕಿದ್ರೇ ಅದ್ರ ರುಚಿ ಬೇರೆಯೇ ಬರುತ್ತೆ. ಬೇಯಿಸಿ ಹಾಕಿರೋದಕ್ಕಿಂತ ಸೂಪರ್ ಟೇಸ್ಟು ಒಡೆದು ಹಾಕಿದ್ರೇ ಬರೋದು. ನಾನಿಲ್ಲಿ ಏಳು ಮೊಟ್ಟೆ ತೊಗೊಂಡು ಹಾಕ್ತಿದ್ದೇನೆ. ಹಾಗಾಗಿ ನಂದು ಚಿಕ್ಕದಾಗಿರೋದ್ರಿಂದ ಬಾಣಲೆ ಮಣ್ಣಿಂದು, ಹಾಗಾಗಿ ನನಗೆ ತುಂಬ ಅಲ್ಲಲ್ಲಿ ಅಂಟ್ಕೊಳ್ಳುತ್ತೆ. ಹಾಗಾಗಿ ನಾನು ಆದ್ರೂ ಪರವಾಗಿಲ್ಲ ಅಂತೇಳಿ ನಾನು ಏಳು ಮೊಟ್ಟೆನ ಹಾಕಿದ್ದೀನಿ. ನಿಮಗೆ ಬೇಯಿಸಿ ನನಗೆ ಇಷ್ಟ ಬೇಯಿಸಿರೋದು ಅಂತ ಹೇಳಿದರೆ ಬೇಯಿಸಿನೂ ನೀವು ಆ್ಯಡ್ ಮಾಡ್ಕೋಬೋದು. ಆದರೆ ನಾನು ಹೊಡೆದು ಹಾಕ್ತಿದ್ದೀನಿ. ಇವಾಗ ಮೊಟ್ಟೆ ಎಲ್ಲ ಹಾಕಾಗಿದೆ, ನಾನು ಮುಚ್ತೀನಿ. ಅದರದ್ದು ಮುಚ್ಚಿ ಸ್ವಲ್ಪ ಹೊತ್ತು ಬಿಡ್ತೇನೆ. ನೋಡ್ಬೋದು ನೀವು ಇವಾಗ ಫುಲ್ ಆಲ್ರೆಡಿ ಮೊಟ್ಟೆ ಬೇಯ್ತಾ ಬಂದಿದೆ. ಇದು ಕ್ಲಿಯರಾಗಿ ಬೆಂದಿದೆ. ನಾನೀಗ ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೇನೆ. ಆದರೂ ಮಣ್ಣಿಂದು ಪಾತ್ರೆ ಅಲ್ವಾ, ಹಾಗಾಗಿ ಇನ್ನೂ ಕುದೀತಾನೇ ಇದೆ. ನಾನಿವಾಗ ಒಂದು ಬೌಲಿಗೆ ಸರ್ವ್ ಮಾಡ್ಕೊತೇನೆ. ನೋಡ್ಬೋದು ನೀವು ಮೊಟ್ಟೆ ಹೇಗೆ ಬೇಕಾದರೂ ನೀವು ಆಪ್ಷನಲ್ಲ, ನೀವು ಬೇಯಿಸಿ ಆದರೂ ಹಾಕ್ಕೋಬೋದು, ಇಲ್ಲ ಒಡೆದಾದರೂ ಹಾಕ್ಕೋಬೋದು. ನನಗೆ ಹೊಡೆದು ಮೊಟ್ಟೆ ತಿನ್ನಲಿಕ್ಕೆ ತುಂಬ ಇಷ್ಟ, ಹಾಗಾಗಿ ಹೊಡೆದು ಹಾಕಿದ್ದೀನಿ ನಾನು ಬಾಣಲಿ ಒಳಗೆ. ತುಂಬ ಈಸಿಯಾಗಿ ಮಾಡೋವಂಥ ಒಂದು ಸಾಂಬಾರಿದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ತಿಂದು ನೋಡಿದ ಮೇಲೆ ನಿಮಗೆ ಅದ್ರದ್ದು ಅನುಭವ ಗೊತ್ತಾಗುತ್ತೆ. ನೋಡೋದಕ್ಕಿಂತ ತಿನ್ನಬೇಕು, ಅದ್ರ ರುಚಿನೇ ಬೇರೆ. ನೋಡ್ಬೋದು ನೀವು, ನಾನು ಬೌಲಿಗೆ ಸಾಂಬಾರು ಮತ್ತು ಮೊಟ್ಟೆನ ಎರಡನ್ನೂ ಆ್ಯಡ್ ಮಾಡಿದ್ದೇನೆ. ನಾನಿವಾಗ ಕೊತ್ತಂಬರಿ ಸೊಪ್ಪು ತೊಗೊಂಡು ಸ್ವಲ್ಪ ಮಧ್ಯದಲ್ಲಿ ಡೆಕೋರೇಷನ್ ಮಾಡ್ಕೊತೇನೆ.
ಈಗ ನಾನು ಒಂದು ಪಾ ತಟ್ಟೆಗೆ ಅನ್ನ ಸ್ವಲ್ಪ ಹಾಕೋತೀನಿ, ಬಿಸಿ ಬಿಸಿಯಾಗಿರೋ ಅನ್ನ ಸರ್ವ್ ಮಾಡ್ತೇನೆ ನಾನು. ನೋಡ್ಬೋದು ನೀವು, ಆ ಮೊಟ್ಟೆ ಸಾಂಬಾರನ್ನ ನಾನು ಅದಕ್ಕೆ ಹಾಕ್ತೇನೆ. ನಮ್ಮ ಮನೆ ಶೈಲಿಯ ಮೊಟ್ಟೆ ಸಾಂಬಾರು ರೆಡಿಯಾಗಿದೆ. ಹೇಗಿದೆ ಅಂತ ನೀವು ನೋಡಿ ನನಗೆ ಕಮೆಂಟ್ ಮಾಡಿ. ಇಷ್ಟ ಆದವರು ಖಂಡಿತ ಟ್ರೈ ಮಾಡಿ. ನನ್ನ ಚಾನಲ್ನ ಯಾರು subscribe ಮಾಡಿಲ್ಲ ಖಂಡಿತ subscribe ಮಾಡಿ, ಲೈಕ್ ಮಾಡಿ. Thank you so much.